ಜಿಲ್ಲಾಧಿಕಾರಿಗಳು ಆಹಾರ ಸರಬರಾಜಿನಲ್ಲಿ ಭಾಳಷ್ಟು ಭ್ರಷ್ಟಾಚಾರ ನಡೆದಿದೆ ಅಂದೇಳಿ ಕೆಲವು ಸಂಘಟನೆಯವರು ಆರೋಪ ಮಾಡಿ ಪ್ರತಿಭಟನೆ ಕೂಡ ಮಾಡಿದೆ ಅದು ಸತ್ಯಕ್ಕೆ ದೂರವಾದ ಮತ್ತೆ ಇವತ್ತ ಇಲ್ಲಿ ಬಂದು ಸೋಮಶೇಖರ್ ಅವರು ಇಲ್ಲಿ ಆರನೇ ತಿಂಗಳು ನಡೆದಿಗೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಹಾಸ್ಟೆಲ್ಗಳೆಲ್ಲ ಪುನಃ ಪುನಃ ವಿಜಿಟ್ ಮಾಡಿ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಊಟ ಆಹಾರ ಎಲ್ಲವೂ ಕೂಡ ವ್ಯವಸ್ಥೆ ಒಂದು ಒಳ್ಳೆಯ ರೀತಿ ಸುಧಾರಣೆ ಮಾಡಿತ್ತು ದಿನಮುಖ್ಯ ಸರ್ಕಾರದ ಕೊಡಬೇಕಾದ ಪೋಸ್ಟ್ ಮೆಟ್ರಿಕ್ ಹೊಸ ಹದಿನೆಂಟು ನೂರ ಐವತ್ತು ರೂಪಾಯಿ ಕೊಡ್ತದೆ ಮೆಟ್ರಿಕ್ ಹಾಸ್ಟೆಲ್ಗಳಿಗೆ ಹದಿನೇಳು ನೂರ ಐವತ್ತು ರೂಪಾಯಿ ಮಾತ್ರ ಕೊಡ್ತದೆ ಅಷ್ಟರದಾಗೆ ಅವ್ರಿಗೆ ಒಂದು ತಿಂಗಳ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮುಂಜಾನೆ ಚಹಾ ಹಿಡ್ಕೊಂಡು ಸಾಯಂಕಾಲ ಊಟದವರೆಗೂ ಕೂಡ ಎಲ್ಲ ವ್ಯವಸ್ಥೆ ಮಾಡೋದು ಐತಿ ಎಲ್ಲ ವಸ್ತುಗಳ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರದೆ ಆದರೆ ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಆಹಾರ ವೆಚ್ಚ ಹೆಚ್ಚಾಗಿರ್ತದೆ ಹೀಗಾಗಿ ಮತ್ತು ಅದರಲ್ಲಿ ಸಪ್ ಸರ್ಕಾರದ ಸಪ್ಲೈ ಏನು ಅಕ್ಕಿ ಕೊಡ್ತದೆ ಅಕ್ಕಿ ರೇಷನ್ ಅಕ್ಕಿ ಅದ ಹೀಗಾಗಿ ನಾವು ಸರ್ಕಾರ ಕೇಳ್ತೇವೆ ಇವತ್ತು ಅದು ಅಡುಗೆ ಚಲೋ ಆಗಿಲ್ಲ ಅಂದರೆ ನಮ್ಮ ಹೊರಗುತ್ತಿಗೆ ಔಟ್ಸೋರ್ ಮ್ಯಾಗೆ ಬರ್ತದೆ ಅಡುಗೆ ಮಾಡೋರ್ ಮ್ಯಾಗೆ ಬರ್ತದೆ ಅದಕ್ಕೆ ಅಡುಗೆಗೆ ಸರಿಯಾಗಿ ಅದಕ್ಕೆ ಏನು ಕೊಡಬೇಕು ಅದಕ್ಕೆ ಅಡುಗೆಗೆ ವೆಚ್ಚ ಮತ್ತು ಒಳ್ಳೆ ಅಕ್ಕಿ ಇದೆಲ್ಲ ಕೊಟ್ಟರೆ ಆಗಲ್ಲ ಅದಕ್ಕಾಗಿ ಕನಿಷ್ಠ ನಾಲ್ಕು ಸಾವಿರ ಐದುನೂರು ರೂಪಾಯಿ ವಿದ್ಯಾರ್ಥಿಗಳ ಆರರ ವೆಚ್ಚ ಹೆಚ್ಚಿಗೆ ಮಾಡಿರಿ ಅಂದರೆ ಒಳ್ಳೆಯ ಹಾಸ್ಟೆಲ್ ನಡೀತದೆ ಮತ್ತು ಇವರು ಬಂದಮೇಲೆ ಭಾಳಷ್ಟು ಸುಧಾರಣೆ ಮಾಡಿದೆ ಹಾಸ್ಟೆಲ್ಗಳಿಗೆ ವಿಜಿಟ್ ಮಾಡೋದು ಒಳ್ಳೆಯ ಅಧಿಕಾರಿ ಅಷ್ಟೆಲ್ಲ ಹಿಂದಿದ್ದವರಷ್ಟು ನೆಗ್ಲೆಕ್ಟ್ ಮಾಡಿಲ್ಲ ಇದ್ದಿದ್ರಲ್ಲೇ ಈಗ ಇವರು ಬಿ ಸಿ ಎಮ್ ಅಧಿಕಾರಿ ಒಳ್ಳೆಯವರೇ ಬಂದ ಆದರೆ ಅವ್ರ ಮೇಲೆ ಕೆಲವೊಂದು ಆರೋಪಗಳು ಸುಳ್ಳು ಹೇಳಿ ಮಾಡೋದು ಒಳ್ಳೆ ಕೆಲಸ ಮಾಡೋನಿಗೆ ಡಿಸ್ಟರ್ಬ್ ಮಾಡೋದು ಸರಿಯಾದ ಕ್ರಮ ಅಲ್ಲ ಹೀಗಾಗಿ ಇವತ್ತು ನಾವು ಸರ್ಕಾರ ಕೇಳ್ದು ಇವತ್ತು ಆಹಾರ ವೆಚ್ಚ ಹೆಚ್ಚಿಗೆ ಮಾಡಿ ಇಲ್ಲಿ ಇವತ್ತ ಬಿ ಸಿ ಎಮ್ ಇಲಾಖೆ ಟೆಂಡರ್ ನಡಬೇಕು ಟೆಂಡರ್ ಅಂದರೆ ಮ್ಯಾನ್ ಪವರ್ ಏಜೆನ್ಸಿ ಯಾರಿಗೆ ಕೊಡಬೇಕು ಆ ಟೆಂಡರ್ದಲ್ಲಿ ಮೊದಲಿನ ಸ್ವಿಸ್ ಏನು ಮೈಸೂರಿನ ಶಾರ್ಪ್ ಏಜೆನ್ಸಿ ಇದ್ದಾನೆ ಅವನಿಗೆ ಕೊಡಬೇಡ್ರೆ ನಾವು ಎಷ್ಟೋ ಸಲ ನೀವು ಮೀಡಿಯಾದಾಗ ಹೇಳಿದ್ದೆವು ಹೋರಾಟ ಮಾಡಿವು ಡಿ ಸಿ ಅವ್ರಿಗೆ ಹೇಳಿ ಈಗಾಗಲೇ ಅವ ಮೈನಾರಿಟಿ ಮತ್ತು ಮೂರಾರ್ಜಿ ವಸತಿನಿಲ್ಯಾಗ ಅವನೇ ಮ್ಯಾನ್ ಪವರ್ ಏಜೆನ್ಸಿ ಇದ್ದ ಅಲ್ಲಿ ಸರಿಯಾಗಿ ಇಲ್ಲ ಟೈಮಿಗೆ ಶಾಲರಿನೇ ಕೊಡಲ್ಲ ಅವು ಭಾಳಷ್ಟು ಪಿ ಎಫ್ ಕಟ್ಟಲ್ಲ ಇ ಎಸ್ ಎ ಕಟ್ಟಲ್ಲ ಭಾಳಷ್ಟು ಕೊಟ್ಟಲ್ಲ ನೂರ ಇಪ್ಪತ್ತೈದು ಜನ ಸಮಾಜ ಕಲ್ಯಾಣ ಇಲಾಖೆ ನೌಕರ್ ನಮಗೆ ಶಾಲ್ರಿ ಕಡಿಮೆ ಹಾಕಿನ ಅಂತೇಳಿ ಒಂದು ಕಾರ್ಮಿಕ ಇಲಾಖೆಗೆ ದೂರು ಕೊಟ್ಟಿದ್ದೆವು ಅದು ತನಿಖೆನೂ ಆಯಿತು ಹೇರಿಂಗ್ ನಡೆದ್ರು ನಡೆಸಿ ಆದೇಶ್ ಮಾಡ್ಯಾರ ಕಾರ್ಮಿಕ ಇಲಾಖೆ ಇವರಿಗೆಲ್ಲ ಶಾಲೆ ಕಡಿಮೆ ಹತ್ರ ಕೊಡಿಸ್ಬೇಕು ಅಂತೇಳಿ ಡಿ ಸಿ ಅವರಿಗೆ ಜಿಲ್ಲಾಧಿಕಾರಿಗೆ ಬರ್ದಾರವ್ರು ಈ ಜಿಲ್ಲಾಧಿಕಾರಿಗಳು ಏನು ಮಾಡ್ಯಾರ ಅವರು ಮೈಸೂರಿನ ಜಿಲ್ಲಾಧಿಕಾರಿಗೆ ಬರ್ದಾರ ಅವ್ನು ಶಾರ್ಕ್ ಮೈಸೂರಿನವ ಮೈಸೂರುನವ ಅಲ್ಲಿಂದ ಕನ್ನಡ ಇಲಾಖೆಗೆ ಬರೆದು ಉಸಿಲಿ ಮಾಡಿ ಕೊಡ್ಬೇಕು ಎಲ್ಲಿಂದ ಉಸಿಲಿ ಮಾಡಿ ಯಾರು ಕೊಡ್ತಾರೆ ಇಲ್ಲಿ ಕಡಿಮೆ ಹಾಕ್ಯಾರ ಅವನಿಗೆ ಅವ್ನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕೋದು ಬಿಟ್ಟು ಅವ್ನಿಗೆ ಉಸಿಲಿಗೆ ಪತ್ರ ಬರೆದು ಮತ್ತು ಪುನಃ ಟೆಂಡರ್ ಅವ್ನಿಗೆ ತಯಾರು ಮಾಡ್ಯಾರ ಆ ರೀತಿ ಸರಿಯಾದ ಕ್ರಮ ಅಲ್ಲ ಅದಕ್ಕೆ ನಾವೇನು ಹೇಳ್ತಿದ್ದೆವು ಸರ್ಕಾರಕ್ಕೆ ಅಂತಂದರೆ ಅಂಥವ್ರಿಗೆ ಶಾರೂಪ್ ಏಜೆನ್ಸಿಗೆ ಬ್ಲಾಕ್ ಲಿಸ್ಟ್ ಹಾಕಿರಿ ಹಾಕಿ ಅವನಿಗೆ ಕಡಿವಾಣ ಹಾಕಿರಿ ಎಲ್ಲಿ ಅವನಿಗೆ ಏಜೆನ್ಸಿನೇ ಕೊಡಬೇಡ್ರಿ ಇಡೀ ರಾಜ್ಯದಾಗ ಎಲ್ಲಿ ಕೊಟ್ಟು ಕೂಡ ಇದೇ ಗೋಡೆ ಇದೆ ನಮ್ಗೆ ನೌಕರಿ ಟೈಮಿಗೆ ಶಾಲಿನೂ ಕೊಡಲ್ಲ ಹೀಗಾಗಿ ಅವ್ನಿಗೆ ಬ್ಲಾಕ್ ಲಿಸ್ಟ್ ಹಾಕಬೇಕಂತ ಪ್ರಮುಖ ಬೇಡಿಕೆ ಮತ್ತು ಸೋಮಶೇಖರ್ ಮೇಲೆ ಏನು ಆರೋಪದ ಅದು ಆರೋಪ ಸುಳ್ಳದ ಅದ್ರ ಬಗ್ಗೆ ತನಿಖೆ ಮಾಡಿರಿ ಯಾಕೆ ಅವರು ಆರೋಪ ಅದ್ರ ಬಗ್ಗೆ ತನಿಖೆ ಅಲ್ಲಿ ಅದಕ್ಕೆ ನಮ್ಮದೇನಿಲ್ಲ ಅವರು ಅವ್ರನ್ನೂ ಹೋರಾಟಗಾರರೇ ಆದ್ರೆ ಅವ್ರ ಬಗ್ಗೆ ಯಾಕೆ ಹಂಗೆ ಮಾಡಿದ್ರು ಏನು ಇವತ್ತೇ ಆರ ಇಲಾಖೆ ಇಲ್ಲಿ ಆರ ಸರಬರಾಜಲ್ಲಿ ಇವತ್ತೇ ಭ್ರಷ್ಟಾಚಾರ ನಡೆದಂತಲ್ಲ ಹಿಂದೆ ನಡೆದಿತ್ತ ಇಲ್ಲ ಏನಾಗಿತ್ತು ಇವ್ರು ಬಂದಾಗ ಸುಧಾರಣೆ ಮಾಡೋರಿಗೆ ಭ್ರಷ್ಟಾಚಾರ ಮಾಡ್ಯಾರನ್ನೋದು ಅದು ಸ ತಪ್ಪದ ಅದಕ್ಕಾಗಿ ಅವ್ರು ಒಳ್ಳೆಯ ಅಧಿಕಾರಿ ಅದ ಇರಲಿ ಅಂತ ನಾವು ಒತ್ತಾಯ ಮಾಡ್ತೀವಿ ಅಲ್ಲೇ ಇವರು ಆ ಸರ್ಕಾರ ಗಮನ ಹರಿಸಿ ಈ ಸಮಸ್ಯೆ ಬಗೆಹರಿಸ್ರಿ ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಆಗ್ತಿರುವ ಅನ್ಯಾಯ ಸರಿಪಡಿಸ್ರಿ ರೇಟ್ ಮೂರು ವರ್ಷದಾಗ ಒಂದು ಗಾಢಪಟ್ಟು ಆಗಿಬಿಟ್ಟು ಅದರ ವಿದ್ಯಾರ್ಥಿಗಳಿಗೆ ಅದು ಹಾಕೋದಲ್ಲ ಜೈಲಿನ ಕೈಗೆಗಳಿಗೆ ಒಂದು ದಿನಕ್ಕೆ ನೂರೈವತ್ತು ರೂಪಾಯಿ ಕೊಡ್ತಾರೆ ಅದು ನಮ್ಮ ವಿದ್ಯಾರ್ಥಿಗಳಿಗೆ ಅರವತ್ತೊಂದು ರೂಪಾಯಿ ಕೊಡ್ತೀರಿ ಅಂದರೆ ಜೈಲಿನ ಖೈದಿಗಳ್ಕೇನ ನಮ್ಮ ವಿದ್ಯಾರ್ಥಿಗಳ ಕಡೆಗೇನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಆಹಾರ ಸಿಕ್ಕರೆ ಅವರು ಒಂದು ಎಜುಕೇಷನ್ ಒಂದು ಅವ್ರದ್ದು ವಿದ್ಯಾಭ್ಯಾಸ ಸರಿಯಾಗ್ತದೆ ಅದಕ್ಕಾಗಿ ಸರ್ಕಾರ ಕೂಡಲೇ ಮಿನಿಮಮ್ ಜೈಲಿನ ಖೈದಿಗಳು ಕೊಟ್ಟವಷ್ಟರ ನಮಗೆ ಕೊಡ್ರಿ ಅಂತ ಕೇಳ್ತಾಯಿದ್ದೆವು ದಿನ ಒಂದು ನೂರ ಐವತ್ತು ರೂಪಾಯಿ ಹಿಡಿದು ಜೈಲಿನ ಏನು ಕೊಡ್ತಿದ್ರೆ ನಮ್ಮೂರಿಗೆ ವಿದ್ಯಾರ್ಥಿಗಳಿಗೂ ಕೊಡ್ರಿ ಕೊಡ್ರಿ ಅಂತೇಳಿ ಈ ಒಂದು ಹೋರಾಟ ಮಾಡಿ ಮೂವತ್ತನೇ ತಾರೀಖಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಿದ್ದೆವು ಕಾರಣ ಜಿಲ್ಲಾಡಳಿತ ಗಮನಹರಿಸಿ ಈ ನಮ್ಮ ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರ